ಉಶ್ಶಪ್ಪ, ಇವತ್ತಂತ್ರು ಮಳಿ ಬೀಳಾಕತ್ತೈತಿ ಮುಂಜಾಲಿಂದ. ಆ ನಮ್ನಿ ಗುಡುಗು ಸಿಡ್ಲು. ಎಲ್ಲಿ ಹೊರಗ್ ಹೋಗೋದು ಬೇಡ ನಾವು. ಮತ್ತೆ ತೋರ್ಸ್ಕೊಂಡ ಜಡ್ ಎಲ್ಲಿದು ಅನುಭವಿಸೋದು? ಸುಮ್ಮನೆ ಮನಿ ಹಿಡಿದು ಕುಂದ್ರದು ಬಹಳ ಚಲೋ. ತಣ್ಣಗ ಒಂದಿಟ್ಟು ಕೋಲಿ ಹಿಡಿದು ಮಕ್ಕೋಬೇಕಂದ್ರ ನಾನು ಏಂತಿ ಒಂದು ಅರಿಷ್ಟಸ್ತಿ ಅರಿಷ್ಟಸ್ತಿ ಅಂತ ಹೊಯ್ಕೊಂತ ಆಡು ಒಂದಳತಿ. ಮನ್ಯಾಗ ಕುಂತು ಹೊತ್ತು ಹೆಂಗ್ ಹೋಗ್ಬೇಕು ಅಂತಾನೆ. ಯಾಕ ಇವತ್ತ ನನ್ನ ಹೆಂಡತಿ ಟಿವಿ ರಿಮೋಟ್ ಹಿಡ್ಕೊಂಡು ಕುಂತಿಲ್ಲ?
ಅಲ್ಲ ಅಪ್ಪಾಜಿ, ಇವತ್ತು ಐತಾರಲ್ಲನ, ಇವತ್ತು ಯಾವ್ದು ಧಾರಾವಾಹಿನೂ ಇರಂಗಿಲ್ಲ, ಪಿಕ್ಚರ್ ಇರಂಗಿಲ್ಲ.
ಓ ಹೋ ಹೋ, ಅದಕ್ಕ ಟಿವಿ ಪಾಪ ರೆಸ್ಟ್ ಮಾಡಾಕತ್ತತಿ. ಹೌದಲೇ ಬೋಸಡಿ ಮಗನ, ಮುಂಜಾನೆ ಎದ್ದ ನೀ ಅಲ್ಲಿ ಹೋಗಿದ್ದಿ? ಹೊರಗ್ಲಿಂದ ಬರಾಕತ್ತಿಯಲ್ಲ, ಓದ್ಕೊಂತ ಕುಂದ್ರಾಕ್ ಬರಂಗಿಲ್ಲ?
ನಮ್ಮ ಅಪ್ಪನು ದೊಡ್ಡ ನನ್ನ ಮಗನ. ಸೋಮವಾರದಿಂದ ಶನಿವಾರ ಮಟ ಏನು ಗಣೇಶ ಕೇಳಕ್ ಹೋಗಿರ್ತೇನ ಸಾಲ್ಯಾಗ? ಹಾ, ಓದಿ ಓದಿ ಬರದು ಬರದು ಕೈಯನ್ನ ತೂತ್ ಬಿದ್ದಾವ. ಇವತ್ತು ಐತಾರ, ಒಟ್ಟು ಗೊಂಬಿ ನೋಡಿದ್ರ ಅಂತ ಹೇಳಿ ನಾನು ಯಾವತ್ತ ಕಾಯಕತ್ತಾನಿ. ಅವನವನು ಡಿಸ್ಕ್ ಅಡಿಸಿ ಮಗ ಚೈನಲ್ಲ ತೆಗೆದು ಹೋಗದಾನ. ಈಕಿ ನಮ್ಮ ಅವ್ವ ಒಬ್ಬಾಕಿ ಬಾಯಾಗ ಹಲ್ಲಿಟ್ಕೊಂಡು ಸುಮ್ಮನೆ ಕುಂದ್ರಂಗಿಲ್ಲ. ಆ ಡಿಸ್ಕ್ ನೀವು ಬಂದಾಗ ಹೋಗಯ್ಯಪ್ಪ, ನೂರು ಎರಡ್ನೂರು ಚಾನಲ್ ಎದಕ್ ಬೇಕು, ಒಟ್ಟು ಧಾರಾವಾಹಿ ಇಡು ಸಾಕು, ಒಂದ್ ಅರ್ಧ ರೊಕ್ಕ ತಗೊಂತ ಅವ್ನ್ ತಲಿ ತಿಂತಾಳ. ಅವ ಹಡ್ಸಿ ಮಗ ಎಲ್ಲಾನು ತೆಗೆದು ಹಂಗ ಗೊಂಬಿದು ತೆಗೆದು ಹೋಗ್ಯಾನ ನೋಡ ಮುಳೆ. ಇವ್ರವ್ರ ಬ್ರಿಟಿಷರ ಸೊಳೆ ಮಕ್ಕಳು ಹೋಗೋದ್ ಹೋದ್ರ ದೇಶ ಬಿಟ್ಟು. ಅವ್ನವ್ನ ಅತ್ತಾಗ ಇಂಗ್ಲಿಷ್ ಮೀಡಿಯಂ ಸಾಲಿ ಯಾಕೆ ಬಿಟ್ಟು ಹೋದ್ರ ಅಂತ ನಾನು. ಒಂದ ಎರಡ ಅವ್ನವ್ನ ಬಾಯಾಗ ಅನ್ನಕ್ ಬರಂಗಿಲ್ಲ ಅಂತಾವೆಲ್ಲ ಸಬ್ಜೆಕ್ಟ್ ಇಟ್ಟು ಹೋಗ್ಯಾರ. ಸಾಲಿನ ಬ್ಯಾಸರ ಆಗ್ಬಿಟ್ಟಾವ. ಯಾವಾಗ ಬೇಕಾಗಿತ್ತು ಸಾಲಿ? ಅವ್ನವ್ನ ಅತ್ತಾಗ ಮನಿ ಬಾಳೆ ಕಲ್ತ ಮನ್ಯಾಗಿದ್ರೆ ಸಾಕಾಗೈತಿ.
ಲೇ ಮಂಗ್ಯಾನ ಮಗನ, ಏನದ ಮನಸ್ನ್ಯಾಗ ಗೊಣ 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 ಹಚ್ಚಿ ಇಲ್ಲ ಒಂದಳತಿ?
ಹಾ ಅಪ್ಪಾಜಿ, ಅದ ಏನಿಲ್ಲ.
ಏ, ನಿನ್ನವನ ನೀನು ನಿಮ್ಮವನ್ ಹಂಗ ಮಡ್ಡ ತಲಿ ಇಟ್ಕೊಂಡು ಹುಟ್ಟಿ ನೋಡ್ಲೆ ನೀನ.
ಮತ್ತ ಅವ್ವ ಮಾತ್ಕೊಮ್ಮೆ ಅಂತಾಳ, ನಿಮ್ಮ ಅಪ್ಪನಂಗ ಮಡ್ಡ ತಲೆ ನಿಂದ, ನನ್ನಂಗ ಹುಷಾರ್ತನ ಇಲ್ಲ ಅಂತಾಳ. ನೀನು ಹಂಗ ಅಂತೀಪ ಯಪ್ಪ. ಹಾ, ಇಬ್ಬರದ್ರಾಗ ಶಾಣೆ ಇರೋರ್ ಯಾರ ಅಂತ.
ಲೇ ನಿನ್ನವನ, ಅಕ್ಕಿ ವಾದಿಸ್ಕೊಂತ ಹಡ್ದಾಳ ನಿನ್ನ, ಬರೇ ವಾದ್ಸದ ನಿಂದ ಪ್ರತಿ ಮಾತಿಗ. ತೆಗಿ ಬುಕ್ ತೆಗಿ, ಹೋಮ್ವರ್ಕ್ ಮಾಡ್ಕೊಂತ ಕುಂದ್ರ ಒಂದಿಟ್ಟು ನಾನು ವಾರ್ತಾ ನೋಡ್ತಾನಿ.
ದೇ ನಮ್ಮಪ್ಪ ಐತ್ಯಾರನು ತಣ್ಣಗ ಕುಂದ್ರಂಗಿಲ್ಲ. ಹೋಮ್ವರ್ಕ್ ಹೋಮ್ವರ್ಕ್ ಅಂತ ನನ್ನ ಎದಿ ಜಲ್ ಅನಸ್ತಾನ ನೋಡು. ಆತ್ ತಗೋ ಅಪ್ಪಾಜಿ.
ಹ್ಮ್ ನಡಿ, ಬುಕ್ ತಗೊಂಬ. ರಾಜ್ಯದ ಮೂಲೆ ಮೂಲೆಯಲ್ಲಿನ ಸಮಗ್ರ ಮಾಹಿತಿ. ಆ ಇವ್ರ ಅವ್ರ ಇವ್ರ ನ್ಯೂಸ್ ಚಾನೆಲ್ನವ್ರು ಬರೇ ಇಂಥ ತಗಲಾಬಾಜಿನ ನೋಡಿ ಇವ್ರು. ನಮ್ಮೂರಾಗ ನಿನ್ನೆ ಹನಿಮ್ಯಾ ರುದ್ರ್ಯಾ ಕುಡೆ ಆ ಮೈ ಮೇಲೆ ಒಂದ್ ಗೇಣ ಅರಿ ಬಿಲ್ದಂಗ್ ಹೊಡೆದಾಡ್ಯಾರ. ಉಳ್ಳಾಡಿ ಉಳ್ಳಾಡಿ ರಸ್ತೆದಾಗ ಬಿದ್ದು ಕುಡುದ್ ನಿಷೇಧಾಗ. ಇವ್ರ ಅವ್ರ ಇವ್ರನ್ನ ಯಾವಾಗ ತೋರ್ಸ್ಯಾರ ಅವ್ರ ನಿಬ್ಬಳಾರ್ನು ಟಿವ್ಯಾಗ? ಮತ್ತ ಇಡೀ ರಾಜ್ಯದಂದ ಮೂಲ್ಯಾನ್ ಮೂಲ್ಯಾನ್ ತೋರಿಸ್ತಾರ ಸುದ್ದಿ. ಹಾ, ನಿಮ್ಮವ್ರ ಹಡ ನಡ್ರತ್ತಾಗ. ಯವ್ವ, ಏನ್ ಚಂದ ಅದಾರ ಚಂದುಳಿ ಚೆಲ್ವ್ಯಾರ. ಇಲ್ಲೇ ಐತ್ ನೋಡಪ್ಪ ಲೇಟೆಸ್ಟ್ ನ್ಯೂಸ್ ಅಂದ್ರ. ಇವ್ ನಾವ್ ಇವತ್ತ ಮಳಿ ಬರೋದಕ್ಕೂ ಇಂಥವೆಲ್ಲ ಟಿವ್ಯಾಗ ಹಾಕೋದಕ್ಕೂ ಭಾರಿ ನೆವ್ರಾಗೈತ್ ನೋಡ.
ನೋಡ್ತೀಯ, ನಮ್ಮವ್ವ ಅದ್ ಹಾಳ್ ಬಿದ್ದ ಧಾರಾವಾಹಿಯಿಂದ ಹಚ್ಕೊಂಡ್ ಕುಂತ ಬಿಡ್ತಾಳ. ಇಂಥವೆಲ್ಲ ಚಂದನ್ ಚಂದುಳ್ಯಾರು ಹಚ್ಚಂಗೆ ಇಲ್ಲ. ಹ್ಮ್ ಈಕಿ ಮುಂದಿದ್ದಕಿ ಗನ ಚಂದದ ನೋಡು. ತಣ್ಣಗೆ ಕಿನ್ನ ನಮ್ಮ ಮನಿ ಸಸಿ ಮಾಡ್ಕೊಂಡ್ರಾತ.
ಹೂವ ಬಾರಿ ಚಂದುಳ್ ಚಲುವ್ಯಾರ ಬರಾಕತ್ರ ಬಿಡ, ಒಬ್ರಕ್ಕಿಂತ ಒಬ್ರು ಟಾಪ್ ಅದಾರ.
ನನಗಂತ್ರ ಹಿಂದ್ ಲುಂಗಿ ಉಟ್ಕೊಂಡಾಳಲ್ಲ ಆಕೆ ಅನ್ಕರು ಬಾರಿ ಸೇರಿದ್ ನೋಡು. ಹಾ ಯಪ್ಪ, ಮತ್ ನಿನಗೆ ಯಾರು ಇಷ್ಟ ಆದ್ರಿ ಇದ್ರಾಗ?
ಎಲ್ಲ ನಿನ್ನ ಅವನ ಭೋಸಡಿ ಮಗನ, ನಿನಗೆ ಏನ್ ಹೇಳೇನಿ? ಬುಕ್ ಹಿಡ್ಕೊಂಡು ಕುಂದ್ರ ಅಂದೇನಿಲ್ಲ? ತೊಡಿ ನಿನ್ ಅವನು, ನಿನಗೆ ಎದ್ದು ಹಲ್ಲ ಮುರ್ತೀನಿ ತಡಿ ನೀನು.
ಬೇಡ ಬೇಡ ಅಪ್ಪಾಜಿ, ಸುಮ್ನೆ ಕುಂತ ಓದ್ತಂತ ತಗೋ, ನಾನು ಟಿವಿ ನೋಡಂಗಿಲ್ಲ.
ಹಾ, ಬುಕ್ ಹಿಡ್ಕೊಂಡ ಓದ್ಕೊಂತ ಕುಂದ್ರ ಭಯಪಟ್ಟು ಕೇಳ್ತಾನೆ ಅವ್ನ್ ನೀವತ್ತ.
ಏನ್ ಸಾಲಿ ಕಲ್ತಾನ ನಮ್ಮಪ್ಪ ಅನ್ನರಂಗ ಭಯಪಟ್ಟು ಕೇಳ್ತಾನಂತ. ತಾವಂದ್ರ ಕನ್ನಡ ಮೀಡಿಯಂ ಸಾಲಿಗೆ ಹೋಗ್ಯಾರ. ಹಾ, ಯಾವ ಹೋಮ್ವರ್ಕ್ ಇಲ್ಲ, ಯೂನಿಫಾರ್ಮ್ ಇಲ್ಲ, ಬೂಟ್ ಇಲ್ಲ, ಸಾಕ್ಸ್ ಇಲ್ಲ. ನಮ್ಮನ್ನಾದ್ರೆ ಜೈಲ್ ಗತ್ಲೆ ಅದಾವ ಇಂಗ್ಲಿಷ್ ಮೀಡಿಯಂ ಸಾಲಿ ಅಂತ. ಅವ್ನ ಅವನ ಬರೇ ಡಿಸಿಪ್ಲಿನ್ ಅಂತ ಅಂತ ಸಾಲಿಗೆ ಹಾಕ್ಯಾರ.
ಯವ್ವ, ಏನ್ ಚಂದ ಐತಿದು ಪ್ರೀತಿ ಪಾರಿವಾಳ. ಯವ್ವ, ಕರೇ ಗುಂಗುರ್ ಕೂದ್ಲ, ಕರೇ ಅಂಗಿ, ಬಿಳೆ ಮಸಡಿ, ಯವ್ವ ಚಂದುಳು ಚಲುವಿ, ನನ್ ದೃಷ್ಟಿನ ಆಕತಿ.
ಈಗ ಏನ್ರ ನಮ್ಮ ಅವ್ವ ಬರ್ಬೇಕ, ನಮ್ಮಪ್ಪ ಪಟಕ್ನ ಚಾನಲ್ ಚೇಂಜ್ ಮಾಡ್ತಾನ. ಯವ್ವ, ನನ್ನ ಮಗ ನನ್ನಂಗ ಭಾರಿ ಶಾಣೆ. ಮತ್ ಯಾರು ಹೇಳಾರಿಲ್ಲ ಕೇಳಾರಿಲ್ಲ. ಮನ್ಯಾಗ ಬುಕ್ ಹಿಡ್ಕೊಂಡು ಏನ್ ಚಂದ ಕೂತತ್ ನೋಡಿ ಯವ್ವ, ಹೋಮ್ ವರ್ಕ್ ಮಾಡ್ಕೊ ಅಂತ. ವಾ, ನನ್ನ ಗಂಡ ಯಾಕ ಮನಿ ಹಿಡಿದ್ ಕುಂತಿದ್ದ ದೊಡ್ಡದು? ಹಾ, ಬಂದ್ಲ ಬಂದ್ಲ ನಮ್ಮವ್ವ. ಆಯ್ತ್ ನಮ್ಮ ಅಪ್ಪನ್ ಪಜೀತಿಗ. ಯವ್ವ, ಏನ್ ಮಾನಗೇಡಿ ಐತೆ ಯವ್ವ ಇದು. ಮನ್ಯಾಗ ಸಣ್ಣ ಹುಡುಗ ಕುಂತತಿ, ಇದು ಕಬರ್ ಬೇಡ ಕಬರ್ಗೇಡಿಗೆ. ಏನ್ ಚಂದ ಹಚ್ಚೈತ್ ನೋಡ ಯವ್ವ. ಅವಕ್ರ ಮೈ ಮೇಲೆ ಅರಿ ಬೇರೆ ಇಲ್ಲ ಯವ್ವ. ಏ ಕಬರ್ಗೇಡಿ ಮೂಳಿ, ಏಟರ ಆಟ ಬುದ್ಧಿ ಐತನ ಇಲ್ಲ ತಲ್ಯಾಗ? ಅದನ್ನು ಮಾರಿ ಬಂದಿಯ ಹೊರಗ. ಮನ್ಯಾಗ ಸಾಲ್ಗ್ ಹೋಗು ಹುಡುಗೈತಿ, ಎಂತಾದ್ ಹಚ್ಕೊಂಡು ಟಿವ್ಯಾಗ ಅಸಹ್ಯ ನೋಡಕ್ ಆಗ್ವಲ್ದೆ. ಹಲ್ಲ ಕಿಸ್ಕೊಂತ ನೋಡ ಯವ್ವ, ಕಣ್ ಕೆಕ್ಕರ್ಸ್ಕೊಂಡ್ ನೋಡುದದನ್ನ ಆಕಾರ ತೆಗಿತೇನೆ ಇಲ್ಲ.
ಈಕ ಯಾವಾಗ ಬಂದ್ ಒಕ್ಕರ್ಸಾಳು ಮಾರಯ್ಯ. ಹೋದ್ಯಾ ಪಿಚಾಚಿ ಅಂದ್ರ ಬಂದ್ಯಾ ಗವಾಶಿ ಹಂಗ ಆಗ್ಲೇ ಬಂದ ಅವಡ. ಮನ್ಯಾಗ ಇದ್ದಿದ್ದಿಲ್ಲಲ್ಲ, ಯಾವಾಗ ಬಂದಿ?
ನಿನ್ನ ಕರ್ಮಕಾಂಡ ನೋಡಕ್ ಚಾಲು ಮಾಡಿದ್ಯಲ್ಲ ಟಿವ್ಯಾಗ, ಅವಾಗ ಬಂದಾನಿ.
ಏ, ಹ್ಮ್, ನಾ ನಾ ಏನ್ ನೋಡಕತ್ತೇನಿ?
ಏನ್ ನೋಡಕ್ ಕುಂತೀಯ?
ನೋಡು ನೋಡ, ಚಾನಲ್ ಚೇಂಜ್ ಮಾಡೇನಿ.
ಅಲ್ಲ, ನಾ ಆಗಲಿ ನೋಡ್ದಾಗ ಒಂದ್ ಹುಡುಗಿ ನಿಂತಂಗಾಗಿತ್ತ. ಹೌದು, ಕರೆ ಹೇಳ, ಚಾನಲ್ ಬದ್ಲಿ ಮಾಡಿ ಇಲ್ಲ? ಆಗಲ ಒಂದ್ ಹುಡುಗಿ ಇದ್ಲದ್ರಾಗ.
ಲೇ ಲೇ ಗಿಡ್ಡ ಮೂಳಿ, ನಾನ ವಾರ್ತಾ ಹಚ್ಚೇನಿ, ಅದ್ರಾಗ ನಡಕ್ ನಡಕ ಅಡ್ವರ್ಟೈಸ್ ಬರ್ತಾವ.
ಅಡ್ವರ್ಟೈಸ? ಎಂತ ಅಡ್ವರ್ಟೈಸ್ ಬರಂಗಿಲ್ಲ ಬಿಡು, ನಾನು ಧಾರಾವಾಹಿ ಹಚ್ಚಿರ್ತೇನಲ್ಲ. ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದೆಯಾ ಅಂತ ಒಬ್ಬ ಬರ್ತಾನ ಕೇಳಾಕ. ಹಿಂದಗಡೆ washing powder Nirma, washing powder Nirma ಅದೊಂದು ಬರ್ತತಿ. ಇನ್ನೊಂದೇನಯ್ಯವ ಕರ್ಮ ಕಾಂಡ, ನಿಮ್ಮ ಟಾಯ್ಲೆಟ್ ನಲ್ಲಿ ಕಲೆ ಇದೆ ಅಂತ ಬರ್ತಾಳ. ಅದು ಹಳದಿ ಕಲಿ ಹುಡುಕ್ತಾಳ. ಹಿಂದಾಗಡಿಸಿ ಬರ್ತಾವ ಒಂದು ಸುಮಾರು ಅಡ್ವರ್ಟೈಸ್. ಇಂತಾದ ಕರೆ ಅಂಗಿ ಹಾಕೊಂಡಕ್ಕಿದು ನೋಡಿಲ್ ಬಿಡು ಅಡ್ವರ್ಟೈಸ.
ಲೇ ಲೇ ನಿನ್ನ ಅವನ ಗಿಡ್ಡ ಮೂಳಿ, ನಿಂದು ವಾರ್ತಾ ಚಾನೆಲ್ನ್ಯಾಗ ಅಂತಾವ್ ಬರ್ತಾವ ಅಡ್ವರ್ಟೈಸ್. ಆ ನೋಡೋದು ವಾರ್ತಾ ಚಾನೆಲ್, ಅದ್ರಾಗ ಬರೀ ಇಂತಾವ ಬರ್ತಾವ.
ಅದ ಯಾಕಂದೆ ಬಾಡ್ಯಾರ ಬರೇ ಗಂಡಸೂರ್ ನೋಡ್ತಾರ ವಾರ್ತಾ ಅಂತ ಹೇಳಿ ಹುಡುಗ್ಯಾರನ್ ತೋರಿಸ್ತಾರನ ಅವ್ರ?
ಏ ಗಿಡ್ಡಿ, ನಿನ್ನ ಅವನ ಅವ್ರ ಹಾಕೋರ್ ಬಲ ಹಾ ಹಾಕಿಂದ ನೋಡಬೇಕ. ನಾ ಏನ್ ಮಾಡ್ಲಿ ಅದಕ್ಕ? ನನಗೆ ಯಾಕೆ ತಲಿ ತಿನ್ನಕತ್ತಿ? ಹೋಗ, ಅಡ್ಗೆ ಏನ್ ಮಾಡಿ ಒಳಗ್ ಉಣ್ಣಾಕ.
ನಮ್ಮಪ್ಪನು ಬಲ್ ನನ್ ಮಗನ ಅದಾನ. ಹೌದಾ, ವಾರ್ತಾ ಚಾನಲ್ ನಾ ನೋಡಂಗಿಲ್ ಬಿಡು. ಹ್ಮ್ ಯಾರಿಗೊತ್ತಪ್ಪ ಹಾಕ್ತಿದ್ದಾರ. ಅಡಿಗೆ ಅಂದ್ಕೊಳ್ಳಿ ಲಕ್ಷ ಆತ್ ನೋಡ್ ನನಗ. ಹಾ, ರೊಟ್ಟಿ ಮಾಡ್ಬೇಕಿನ್ನು, ಪಲ್ಲೆ ಸಾರು ಅನ್ನ ಮಾಡಿಟ್ಟೇನಿ. ಹ್ಮ್ ಆತ್ ತಡ್ರಿ, ನಾಲ್ಕು ಬಿಸಿ ರೊಟ್ಟಿ ಮಾಡಿ ಬಿಡ್ತೇನಿ, ಉಣ್ಣೂರಂತ ಇಬ್ಳಾರು.
ಆತಾತ್ ಹೋಗ, ಯಾವಾಗ ಮಾಡಿ ಹಾಕ್ತಿ ನೋಡ.
ಅಪ್ಪಾಜಿ ಬಾರಿ ಅದಿ ಬಿಡು ನೀನು.
ಅವ್ರ ಅವನ್ಕಿಂತ ಡೇಂಜರ್ ಸುಳೆ ಮಗ ಇವ. ಲೇ ಬಡ ಬಡ ಹೋಮ್ವರ್ಕ್ ಮುಗುಸ, ನಿನಗ ಹತ್ತು ರೂಪಾಯಿ ಚಾಕ್ಲೇಟ್ ಕೊಡಿಸ್ತೇನೆ ಅಂಗಡ್ಯಾಗ.
ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡಿಸ್ತೆ? ಆತ್ ತಗೋ ಅಪ್ಪಾಜಿ, ಓಟು ಓದ್ಕೊಂತಾನಿ.
ಯಾಕ ನನ್ನ ಪುಣ್ಯ ಇನ್ನೂ ಐತಿ, ಸೋ ಮುಗ್ದತಂತ ಮಾಡಿದ್ಯಾ. ಯವ್ವ, ಮೂರನೇದಕ್ಕಿ ಮೂಗು ನೋಡು ಇಟ್ಟುದ್ದ ಐತಿ.
ರೀ.
ಓ ಇವಳು ಮತ್ ರೊಟ್ಟಿ ಮಾಡೋದ್ ಬಿಟ್ಟು ಬಂದಾಳ್ ನೋಡು ಮಾರಯ್ಯ. ನನಗೇನ್ ಸರಳ ಟಿವಿ ನೋಡಕ್ ಕೊಡೋದಿಲ್ಲಕ್ಕಿ. ಏನ್ ಹೇಳು ಮಾರಯ್ಯ, ಒಂದಿಟ್ಟು ವಾರ್ತಾ ನೋಡಕತ್ರ ಏನ್ ಜನ್ಮ ತಿನ್ನಾಕತ್ತಿ ನೀನ? ಹೊರಗ್ ಹೋದ್ರ ಅದು ತ್ರಾಸ ಆಕತ್ ನಿನಗ, ಮನಿ ಹಿಡಿದು ಒಟ್ಟು ಟಿವಿ ನೋಡಾಕತ್ರ ಅದು ತ್ರಾಸ.
ಥೋ, ಹಂಗ್ಯಾಕ್ ಮಾಡ್ತೀಯ ಮಾರಯ್ಯ? ಮನಿ ಹಿಡ್ದು ಹಿಂಗ ಕುಂದ್ರೆಯಪ್ಪ ಸಾಕ. ಹೋ ಮಾರಯ್ಯ, ರಾಗಿ ರೊಟ್ಟಿ ಮಾಡ್ಲೆ ಜೋಳದ ರೊಟ್ಟಿ ಮಾಡ್ಲೆ?
ಯಾವ್ದ್ ಆಕತಿ ಅದನ್ನ ಮಾಡು ಮಾರಯ್ಯ, ಸುಮ್ಮನೆ ತಿಂತೇವ್ ಮಾಡಿಟ್ಟಿದ್ದ.
ಯವ್ವ, ಮತ್ತ ಐತಲ್ಲ, ನನಗಂತೂ ರಾಗಿ ರೊಟ್ಟಿ ತಿನ್ನಕ್ ಆಗುದಿಲ್ಲ ನೋಡ್ವೆ, ಕರ್ರಗಿರ್ತಾವ ಅವ. ಹಿಂದಾಗಡ್ಸೆ ಕರೆ ರೊಟ್ಟಿ ತಿಂದ ಕರ್ರಗಾಗ್ಬೇಕನ್ನಾನೆ. ಅಯ್ಯ ಹುಚ್ಚ ಮೂಳ, ರಾಗಿ ರೊಟ್ಟಿ ತಿಂದ್ರ ಕರ್ಗ ಕರ್ನ ನಿಂದು ಒಂದ್ ತೆಲಿನ. ನಾವಲ್ ನೋಡ್ವೆ ಕರೆ ರೊಟ್ಟಿ ತಿನ್ನಕ.
ಲೇ ಲೇ ಗಿಡ್ಡ ಮುಳಿ, ಅವ ಏನ್ ತಿಂತೇನಂತಾನ ಅದನ್ನ ಮಾಡಲಿ.
ಅಲ್ಲ, ಒಂದಿನ ರಾಗಿ ರೊಟ್ಟಿ ಒಂದಿನ ಜೋಳದ ರೊಟ್ಟಿ ತಿನ್ನಕ ಏನ್ ದಾಡಿ ಮುಳಿಗೆ? ಹಾ, ಬರೇ ಅದನ್ ವಲ್ಲೆ ಇದನ್ ವಲ್ಲೆ ಬರೇ ಕೂಳಾರಸ್ತಾನ.
ಒಂದ್ ಕೆಲಸ ಮಾಡು, ಒಂದೆರಡು ಜೋಳದ ರೊಟ್ಟಿ ಒಂದೆರಡು ರಾಗಿ ರೊಟ್ಟಿ ಕುಡೆ ಮಾಡಿ ಹೋಗು.
ನಿಮ್ಮ ಏನ ಎರಡು ಮಂದಿ ಇವು ತೆಲಿಗಿಲಿ ಹಾಪಾಗ್ಯಾವನ ಏನ? ಒಂದ್ ಮಾಡಕೊಡ್ದ ಏಳು ಹನ್ನೊಂದ್ ಆಗಿರ್ತೈತಿ ಬಾಳೆವು. ರಾಗಿ ರೊಟ್ಟಿ ಮಾಡ್ಬೇಕಂತ ಒಂದೆರಡು, ಜೋಳದ ರೊಟ್ಟಿ ಮಾಡ್ಬೇಕಂತ ಎಷ್ಟು ಚಂದ ಹೇಳಕ್ ಕುಂತ ನೋಡ್ ಕುಂತ. ಯವ್ವ ಯವ್ವ, ಅದು ಏನ್ರ ಮಾಡ್ಬಿ, ಅದ್ರ ತಿಂತೇವಿ.
ಏನಾರ ಮಾಡ್ಲಿ, ಅದನ್ನ ತಿಂತೇವಿ, ಅದಕ್ಕ್ಯಾಕಿ ರಣಚಂಡಿ ಅವತಾರ ತಾಳಿ?
ಬಾಯಿ ಮುಚ್ಕೊಂಡ ಮಾಡಿಟ್ಟು ತಿಂದ್ರ ಚಲೋ ಆತ. ನಾಟಕ ಮಾಡಾಕತ್ರಿ, ಉಪವಾಸ ಬೀಳ್ಬೇಕಾಕತಿ. ಯವ್ವ, ನನಗೆ ಯಾಕ ಹೊಟ್ಟೆ ಹಸ್ತಿಲ್ವೇ?
ಲೇ ನಿನ್ನವನ ಮಂಡ ಸುಳೆ ಮಗನ, ಮತ್ತಕಿಗ್ ಹೊಟ್ಟೆಸ್ತಿಲ್ಲ ತಿನ್ನಂಗಿಲ್ಲ ಅನ್ನಕ್ ಹೋಗ್ಬೇಡ್ಲಿ. ಮತ್ತೊಂದ್ ಅವತಾರ ತಾಳ್ತಾಳಕಿ. ಸುಮ್ಮನಾಕಿ ಏನ್ ಮಾಡಿರ್ತಾಳ ಅದನ್ನ ತಿಂತೆ ನನ್ನ.
ಆತ್ ತಗೋರ್ಬೇ ಯವ್ವ, ಏನ್ ಮಾಡ್ತಿ ಅದನ್ನ ತಿಂತೀವಿ ಅಪ್ಪಾಜಿ ನಾನು.
ಆತ್ ಹೋಗಲಿ, ನೀ ಏನ್ ಮಾಡ್ತಿ ಅದನ್ನ ತಿಂತೆ ಹೋಗ. ಯಪ್ಪ, ಕುತಿಗ್ಗೆ ಬಂದಿತ್ತು ಕೂತು. ವಾ ಕ್ಯಾ ಸೀನ್ ಹೈ.
ಚಂದೋ ರೀ.
ಸತ್ನ್ಯೋ ಯಪ್ಪ, ರಾಗಿ ರೊಟ್ಟಿನರ ಮಾಡು, ಜೋಳದ ರೊಟ್ಟಿನರ ಮಾಡು, ಗೋಧಿ ರೊಟ್ಟಿನರ ಮಾಡು, ಎದರ್ದರ ಒಟ್ ರೊಟ್ಟಿ ಮಾಡು, ತಿಂತೇವಿ.
ನನಗ್ ಗುರ್ತೈತಿ ಎದ್ರದ್ ರೊಟ್ಟಿ ಮಾಡ್ಬೇಕನ್ನೋದು. ತೆಳ್ಳಗ ಮಾಡ್ಬೇಕ ಏನ್ ದಪ್ಪಗ ಮಾಡ್ಬೇಕ? ಯವ್ವ, ನನಗಂತ್ರು ದಪ್ಪನ್ ರೊಟ್ಟಿ.
ಲೇ ಲೇ ಬೋಸಡಿ ಮಗನ, ಮುಚ್ಚಲೇ ಬಾಯಿ. ಇಲ್ಲೋಡ, ನಿನಗ್ ಹೆಂಗ ಬರ್ತೈತ್ ಹಂಗ ರೊಟ್ಟಿ ಮಾಡು. ಎಂತ ರೊಟ್ಟಿ ಇರ್ತಾವು ಹಂಗ ತಿಂತೇವಿ.
ಹೌದನ್ರಿ? ಹ್ಮ್, ಆತ್ ತಗೋರಿ ಹಂಗಾರ. ನನಗೆ ಹೆಂಗ್ ತೀತೈತಿ ಹಂಗ್ ಮಾಡ್ತಾನೆ.
ಹೆಚ್ಚಿನ ಹೆಂತಿ ಬಿಡು ಈಕಿ.
ಅಲ್ಪ ಯಪ್ಪ, ಮತ್ತ ಅವ್ವ ಜಗಳದಾಗ ನಿಮಗ್ ಬೇಕ್ ಬೇಕಾಗಿದ್ ಮಾಡಿ ಹಾಕ್ತೇನಂತ ಒದರ್ತಿರ್ತಾಳಲ್ಲ, ಹಾ? ನಮಗ್ ಬೇಕಿದ್ ಯಾವಾಗ ಮಾಡ್ಯಾಳಕಿ? ಬರೇ ತನಗೇನ ಆಕ್ಕತಿ ಅದನ್ನ ಮಾಡ್ಯಾಳ.
ಅದು ನಮ್ ಎಲ್ಲಾರ್ಗಿ ಗುರ್ತು. ಅಕ್ಕಿಗೆ ಯಾರು ಹೇಳ್ಬೇಕ ತಿಳಿಸಿ? ಅಕ್ಕಿಗ್ ಬೇಕಾಗಿದ್ದು ನಮಗ್ ಬೇಕಾಗಿದ್ದು ಒಟ್ಟಿಗೆ ಯಾವ್ದ ಒಂದ ಮಾಡಿ ಹಾಕ್ತಾಳಲ್ಲ, ಅದಕ್ಕ ಪುಣ್ಯ. ಆತ್ ತಗೋ, ಬಡ ಬಡ ಹೋಮ್ವರ್ಕ್ ಮಾಡ.
ಮಾಡಾಕತ್ತೇನ ಅಪ್ಪಾಜಿ. ಬರ್ರಿಪ್ಪ, ರೊಟ್ಟಿ ಅದು ಮಾಡವು, ತಿನ್ ಬರ್ರಿ.
ಹ್ಮ್, ಬೇಷಾತ್ ನಡಿ, ಮೂರು ಮಂದಿ ಉಣ್ಣನ.
ಬುಕ್ ತೆಗೆದಿಡು, ಉಂಡಿಂದ ಮತ್ ಮಾಡುವಂತೆ ಹೋಮ್ವರ್ಕ್. ಹ್ಞೂ ಯವ್ವ.
ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.